ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತೊಂದು ಉಪಯುಕ್ತ ಮಾಹಿತಿಯನ್ನು ತಗೊಂಡು ಬಂದಿದ್ದೀನಿ. ತುಂಬ ಜನರಿಗೆ ಇದು ಉಪಯುಕ್ತವಾಗುತ್ತದೆ ಈ ಮಾಹಿತಿಯಿಂದ. ಈಗ ಮಾಘ ಮಾಸ ಆರಂಭವಾಗಿದೆ. ಈಗ ಮಾಘ ಮಾಸದ ಬಗ್ಗೆ ತಿಳಿಸಿಕೊಡ್ತಿದ್ದೀನಿ. ಈಗ ಮಾಘ ಮಾಸ ಆರಂಭವಾಗಿದೆ, ಈಗ ಅದರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ಇದೇ 29ನೇ ತಾರೀಕು ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಮುಗಿದ ಮೇಲೆ ಮಾಘ ಮಾಸ ಆರಂಭವಾಗುತ್ತೆ. ಕೆಲವರು ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಲೆಕ್ಕ ತಗೊಂತಾರೆ, ಕೆಲವರು ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಮಾಘ ಮಾಸನ ಲೆಕ್ಕ ತಗೊಂತಾರೆ. ಹಾಗಾಗಿ ಅಮಾವಾಸ್ಯೆ ಕಳೆದಿರೋ ಅಂಥ ಯಾವುದೇ ಮಂಗಳವಾರದಿಂದ ಅಥವಾ ಭಾನುವಾರದಿಂದ ನೀವು ಈ ವ್ರತನ ಶುರು ಮಾಡ್ಬೋದು, ಅಥವಾ ರಥಸಪ್ತಮಿ ದಿನದಿಂದನೂ ಸಹ ಶುರು ಮಾಡ್ಬೋದು. ತುಂಬಾ ಒಳ್ಳೆಯದು. ಈ ವ್ರತನ ಯಾಕೆ ಮಾಡಬೇಕು ಅಂತಂದರೆ, ಗಂಡ ಹೆಂಡತಿ ನಡುವೆ ಪ್ರೀತಿ ಬಾಂಧವ್ಯ ಹೆಚ್ಚಾಗಬೇಕು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಬಾಳ್ವೆ ಮಾಡಬೇಕು, ಅವ್ರ ದಾಂಪತ್ಯ ಜೀವನ ಚೆನ್ನಾಗಿರಬೇಕು ಅಂತಂದರೆ ಇದೇ ಮಾಘ ಮಾಸ ಬರುವ ಎಕ್ಕದ ಗಿಡ ಅಂದರೆ ಬಿಳಿ ಎಕ್ಕದ ಗಿಡ, ಅಂದರೆ ಬಿಳಿ ಎಕ್ಕದ ಗಿಡಕ್ಕೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಪ್ರತಿದಿನ ಬೆಳಗ್ಗೆ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಮಾಘ ಮಾಸದಲ್ಲಿ 12 ದಿನ ನೀವು 12 ದಿನ ಈ ಪೂಜೆ ಮಾಡಿದ್ರೆ ಸಾಕು. ಸರಳವಾದ ಅಂಥ ವಿಧಾನ ಇದು. ಈ ರೀತಿ ಮಾಘ ಮಾಸದಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ತುಂಬ ಒಳ್ಳೆಯ ಫಲವನ್ನು ಕೊಡುತ್ತೆ. ನಿಮಗೆ ಮಾಘ ಮಾಸದ ಸ್ಥಾನದ ಫಲ ಸಿಕ್ಕುತ್ತೆ, ಲಕ್ಷ್ಮೀನಾರಾಯಣರ ಕೃಪೆ ಸಿಕ್ಕುತ್ತೆ. ಅದ್ರ ಜೊತೆಗೆ ಸೂರ್ಯನಾರಾಯಣರ ಅನುಗ್ರಹನೂ ಸಹ ನಿಮಗೆ ಸಿಗುತ್ತೆ. ಎಷ್ಟೋ ನಿಮಗಿರೋ ದೋಷಗಳನ್ನು ಸಹ ನಿವಾರಣೆ ಆಗುತ್ತೆ. ಇವಾಗ ಬಿಳಿ ಎಕ್ಕದ ಗಿಡದ ಪೂಜೆ ಮಾಡೋದ್ರಿಂದ ಗಣಪತಿಯ ಅನುಗ್ರಹನೂ ಸಹ ನಿಮಗೆ ಸಿಕ್ಕುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇಷ್ಟೊಂದು ಉಪಯೋಗಕರವಾದ ಈ ವಿಷಯ, ಒಂದು ಸಣ್ಣ ಸರಳವಾದ ವ್ರತ ಇದು. ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅದರಲ್ಲೂ ಮುಖ್ಯವಾಗಿ ಗಂಡ ಹೆಂಡತಿ ಹೊಂದಾಣಿಕೆ ಸಲುವಾಗಿ ಎಷ್ಟೇ ನಿಮ್ಮ ಮಧ್ಯದಲ್ಲಿ ಜಗಳ ಇರಲಿ, ಒಂಥರ ಮನಸ್ತಾಪವಿರಲಿ, ಎಲ್ಲನೂ ಕೂಡ ಮರೆತು ಇಬ್ಬರ ಮಧ್ಯದಲ್ಲಿರುವ ಏನೇ ತೊಂದರೆ ತಾಪತ್ರಯಗಳು ಸಹ ಎಲ್ಲ ನಿವಾರಣೆಯಾಗಿ ಇಬ್ಬರ ಮಧ್ಯದಲ್ಲೂ ಪ್ರೀತಿ ಬಾಂಧವ್ಯ ತುಂಬಾ ಹೆಚ್ಚಾಗುತ್ತೆ ಈ ಎಕ್ಕದ ಗಿಡದ ಪೂಜೆ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಅದಕ್ಕೂ ಮೊದಲು ಈ ವಿಚಾರನ ತಿಳ್ಕೊಬೇಕು. ಅದು ಏನು ಅಂದರೆ, ಯಾವುದೇ ಪೂಜೆ ವ್ರತವನ್ನು ಮಾಡಿದ್ರೆ, ಪೂಜೆ ಮಾಡಿದ್ರೆ ಸಂಬಂಧಗಳು ಸರಿ ಆಗುತ್ತವೆ ಅಂತ ಹೇಳಿದ್ರೆ, ಈ ವ್ರತ ನಮ್ಮ ನಂಬಿಕೆಯ ಮೇಲೆ ಸಹ ನಡೆಯುವಂಥದ್ದು. ಇದು ನಮಗೆ ನಂಬಿಕೆ ಇರಬೇಕು. ಯಾವುದೇ ಒಂದು ವ್ರತ ಪೂಜೆ ಮಾಡಬೇಕು ಅಂತಂದರೆ ಅದರಿಂದ ನಮಗೆ ಫಲ ಸಿಕ್ಕುತ್ತೆ ಅನ್ನೋದು ನಮ್ಮ ಮೇಲೆ ಇರುವ ನಂಬಿಕೆ ಮೇಲಿಂದ ನಾವು ಈ ವ್ರತವನ್ನು ಮಾಡ್ತೀವಿ. ಗಂಡ ಹೆಂಡತಿ ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಂಡು ಜೀವನ ಮಾಡಬೇಕು ಅಂತಂದರೆ ಗಂಡು ಮಕ್ಕಳಲ್ಲೂ ಸಹ ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ. ಅದೇ ರೀತಿ ಹೆಣ್ಮಕ್ಳಲ್ಲೂ ಸಹ ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ. ಒಬ್ರನ್ನ ಒಬ್ಬೊಬ್ಬರೂ ಸಹ ನಾವು ಅರ್ಥ ಮಾಡಿಕೊಂಡು ಬಾಳ್ವೆ ಮಾಡಬೇಕಾಗುತ್ತೆ. ಯಾವುದೇ ಒಂದು ವಿಚಾರವಾಗಿರಲಿ, ನಾವು ಹೇಳ್ದಂಗೆ ಹೇಳಿದ್ರೆ ಮಾತ್ರ ಗಂಡ ಒಳ್ಳೆಯವರು, ಅಥವಾ ನಾ ಕೇಳಿದೆಲ್ಲ ಕೊಡಿಸೋರು ಗಂಡ ಒಳ್ಳೆಯವರು ಯಾವತ್ತೂ ಸಹ ನಾವು ಅಂದ್ಕೊಬಾರ್ದು. ಮತ್ತು ಬೇರೆ ಮನೆ ಗಂಡಸ್ರಿಗೂ ಸಹ ಕಂಪೇರ್ ಮಾಡಿ ನಮ್ಮ ಗಂಡಸ್ರನ್ನ ನಾವು ಅಳಿಬಾರ್ದು. ತುಂಬಾ ದೊಡ್ಡ ತಪ್ಪು. ಅಕ್ಕಪಕ್ಕದ ಮನೆಯವರಾಗಿರಲಿ, ಇಲ್ಲ ಅಥವಾ ನಮ್ಮ ಸ್ನೇಹಿತರ ಗಂಡಂದಿರಾಗಿರ್ಬೋದು, ಅವ್ರ ಯಜಮಾನ್ರು ಹಾಗೆ ಹೀಗೆ, ನಮ್ಮ ಯಜಮಾನ್ರು ಮಾತ್ರ ಈ ಥರ. ದಯವಿಟ್ಟು ಇಂಥ ಭಾವನೆಗಳನ್ನು ಮನಸ್ಸಲ್ಲಿ ಇಟ್ಕೊಬೇಡಿ. ನೀವು ಅವರವರ ಕೆಪಾಸಿಟಿ ತಕ್ಕನಂಗೆ ಅವರು ಇರ್ತಾರೆ. ಅಲ್ಲೂ ಕೂಡ ಒಂದು ಯೋಚನೆ ಮಾಡಿ. ತುಂಬ ಜನ ಗಂಡು ಮಕ್ಕಳು ಅವರ ಹೆಂಡತಿ ಮಕ್ಕಳು ಸಂಸಾರ ಅಂತ ಚೆನ್ನಾಗಿ ನೋಡ್ಕೊಬೇಕು, ನಾಲ್ಕು ಜನಂಗೆ ನಾವು ಬಾಳ್ವೆ ಮಾಡಬೇಕು ಅಂತ, ನಾವು ನಾಲ್ಕು ಜನದರ ಮಧ್ಯೆ ನಾವು ಸುಖವಾಗಿ ಇಟ್ಕೊಬೇಕು ಅಂತ, ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ತುಂಬಾ ಕಷ್ಟಪಡ್ತಾರೆ ಅವರು. ಅತ್ಯಂತ ಕಷ್ಟಕರವಾದ ಕೆಲಸಗಳನ್ನು ಸಹ ಅವರು ಮಾಡ್ಕೊಂಡು ಬರ್ತಾರೆ. ಗಾಳಿ ಬಿಸಿಲು ಅಂತಲೂ ಸಹ ಅವರು ನೋಡಲ್ಲ. ಅವ್ರ ಸಂಸಾರನ ನೋಡ್ಕೊಬೇಕು ಅಂತ ತುಂಬಾ ಶ್ರಮಪಟ್ಟು ದುಡಿತಾರೆ. ತಾವು ಹುಟ್ಟಿ ಬೆಳೆದಂಥ ಊರುಗಳನ್ನು ಸಹ ಬಿಟ್ಟು ಬೇರೆ ಊರುಗಳಿಗೋಗಿ ಕೆಲಸ ಮಾಡಿಕೊಂಡು ಬರುವಂಥದ್ದು, ಕೆಲಸ ಮಾಡಿಕೊಂಡು ಬರುವಂಥದ್ದು. ಅವರು ಯಾಕೆ ಹಂಗೆಲ್ಲ ಮಾಡ್ತಾರೆ ಅಂತಂದರೆ, ಅವ್ರ ಹೆಂಡ್ತಿ ಮಕ್ಕಳು ತುಂಬ ಚೆನ್ನಾಗಿರಬೇಕು ಅಂತ ಮಾಡ್ತಾರೆ ಈ ಥರ ಕೆಲಸಗಳ್ನ. ಅವರು ಎಂಥದೇ ಭಯಂಕರವಾದ ರಿಸ್ಕ್ಗಳನ್ನು ಸಹ ತಗೊಂತಾರೆ. ಅವರು ಜೀವನೂ ಸಹ ಲೆಕ್ಕಿಸೋದಿಲ್ಲ. ಮನೆ ಸಂಸಾರ, ಅವ್ರ ಹೆಂಡ್ತಿ ಮಕ್ಕಳು ಅಂತ ತುಂಬಾ ಅವರು ಮೇಲೆ ನಂಬಿಕೆ ಇಟ್ಕೊಂಡು ದುಡಿಮೆ ಮಾಡಿ ನನ್ನ ಹೆಂಡ್ತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಬೇಕು ಅಂತ ಇರ್ತಾರೆ. ಹೀಗಿರುವಾಗ ಸಣ್ಣ ಪುಟ್ಟ ತಪ್ಪುಗಳಾದರೆ ಅದನ್ನು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಅಂದರೆ ಅವ್ರನ್ನ ಅವರೇನೇ ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ರು ಕ್ಷಮಿಸೋದಾಗಿರ್ಬೋದು, ಅಥವಾ ಅವ್ರು ಯಾವ ಪರಿಸ್ಥಿತೀಲಿ ಈ ತಪ್ಪುಗಳನ್ನು ಮಾಡಿರ್ತಾರೆ ಅಂತ, ಅಥವಾ ಸುಳ್ಳು ಹೇಳಿರ್ತಾರೋ, ಕೇಳಿದ್ದನ್ನು ತಂದ್ಕೊಡೋಕ್ಕಾಗಿರಲ್ವೋ, ಅವರು ಯಾವ ಪರಿಸ್ಥಿತೀಲಿ ಇರ್ತಾರೋ ಈ ರೀತಿ ಹೇಳಿರ್ತಾರೆ ಅನ್ನೋದನ್ನು ಒಂದು ಮನೆಯಲ್ಲಿ ಗೃಹಿಣಿ ಆದವಳು ಈ ಥರ ಗುಣಗಳನ್ನು ಬೆಳೆಸ್ಕೊಂಡಿರ್ತಾಳೆ ಅಂತಂದರೆ ಅಂಥ ಮನೆ ಸ್ವರ್ಗಕ್ಕಿಂತ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಕಷ್ಟಪಟ್ಟು ದುಡಿಮೆ ಮಾಡ್ಕೊಂಡು ಬರ್ತಾರೆ. ಆ ಮನೆಗೆ ಬಂದಾಗ ಹೆಂಡ್ತಿ ಮಕ್ಕಳು ಮುಖ ನೋಡಿ ಅವರು ನೋಡಿದ್ರೆ, ಅವ್ರ ನಗು ಮುಖ ನೋಡಿದ್ರೆ ಅವ್ರು ಎಂಥ ಆಯಾಸ ಇದ್ರೂ ಸಹ ಮರೀತಾರೆ. ಶ್ರಮ ಪಟ್ಕೊಂಡು ಬಂದಿದ್ದರೂ ಸಹ ಮನೇಲಿ ಬಂದು ನಗು ಮುಖ ನೋಡಿದ್ರೆ ಅವ್ರ ಆಯಾಸ ಎಲ್ಲ ಮರ್ತು ಬಿಡ್ತಾರೆ. ಮನೇನ ಸ್ವರ್ಗ ಮಾಡೋದು, ನರಕ ಮಾಡೋದು ಎಲ್ಲ ಹೆಣ್ಮಕ್ಳು ಕೈಯಲ್ಲಿರುತ್ತೆ. ಯಾವಾಗಲೂ ಅಷ್ಟೇ, ನಮ್ಮ ಸುತ್ತಮುತ್ತ ಜನ ಯಾವ ಥರ ಇರ್ತಾರೆ, ಹೇಗಿರುತ್ತೋ, ನಮ್ಮ ಸ್ನೇಹಿತರು ಯಾವ ಥರ ಇರ್ತಾರೋ, ನಮ್ಮ ಜೀವನನೂ ಕೂಡ ಅದೇ ಥರ ಇರುತ್ತೆ. ಹಾಗಾಗಿ ಫ್ರೆಂಡ್ಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ನಮಗಿಂತ ಚಿಕ್ಕವ್ರನ್ನ ಫ್ರೆಂಡ್ ಮಾಡ್ಕೊಂಡ್ರೆ ನಾವು ಅವರಿಗೆ ಬುದ್ಧಿ ಹೇಳ್ಬೋದು ಅಲ್ವಾ? ಅದೇ ಥರ ನಮ್ಮ ಸರಿ ಸಮಾನ ಆದಂಥವ್ರನ್ನ ಫ್ರೆಂಡ್ ಮಾಡ್ಕೊಂಡ್ರೆ ಅಲ್ಲಿ ಏನಾಗುತ್ತೆ ಅಂದರೆ, ಕಂಪೇರ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಹೀಗಿದ್ದಾರೆ, ನಾನು ಹೀಗಿದ್ದೀನಿ, ಯಜಮಾನ್ರು ಆ ಥರ ಇದ್ದಾರೆ, ನಮ್ಮ ಯಜಮಾನ್ರು ಈ ಥರ ಇದ್ದಾರೆ, ಇವರು ಇದೆಲ್ಲ ತಗೊಂಡ್ರು, ನಾನು ಈ ಥರ ಇದ್ದೀನಿ, ಈ ಥರ ಇದ್ದೀವಿ, ನಾವೇನೂ ತಗೊಳಕ್ಕಾಗ್ತಾಯಿಲ್ಲ. ನಮಗಿಂತ ದೊಡ್ಡವ್ರನ್ನ ಫ್ರೆಂಡ್ ಮಾಡ್ಕೊಂಡ್ರೆ ನಾವೇನಾರ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಅವ್ರು ನಮಗೆ ಸಹ ಬುದ್ಧಿ ಹೇಳ್ತಾರೆ. ಅಥವಾ ಗಂಡ ಹೆಂಡ್ತಿ ಮಧ್ಯೆ ಏನಾರ ತಪ್ಪಾಗಿ ಜಗಳ ಆಡಿದ್ರೆ, ಜಗಳ ಆಯಿತು ಅಂತ ಹೇಳ್ಕೊಂಡ್ರೆ, ಯಾರೇ ಫ್ರೆಂಡ್ಗಳು ಮಾಡ್ಕೊಂಡ್ರು ಸಹ ಅದು ಕಾಮನ್ನಾಗಿ ಎಲ್ಲರೂ ಸಹ ಹೇಳ್ಕೊಂತಾರೆ ಫ್ರೆಂಡ್ ಹತ್ರ. ಈ ರೀತಿ ಸ್ವಲ್ಪನಾದ್ರೂ ಪರ್ಸ್ನಲ್ ವಿಷಯನ ಫ್ರೆಂಡ್ ಹತ್ರ ಶೇರ್ ಮಾಡ್ಕೊತಾ ಇರ್ತಾರೆ. ಆಗ ನಮಗೆ ಬುದ್ಧಿ ಹೇಳ್ತಾರೆ. ನಮಗಿಂತ ಒಂದು ಸ್ವಲ್ಪ ದೊಡ್ಡವ್ರನ್ನ ನಾವು ಫ್ರೆಂಡ್ಶಿಪ್ ಮಾಡ್ಕೊಂಡ್ರೆ ತಪ್ಪು ನಮ್ಮದಿರುತ್ತಾ ಇಲ್ಲ ನಿಮ್ಮದಿರುತ್ತಾ ಇಲ್ಲ ನಿಮ್ಮ ಗಂಡಂದಿರುತ್ತಾ, ಅದನ್ನು ಅವರು ನಮಗೆ ತಿಳಿಸಿ ಬುದ್ಧಿ ಹೇಳ್ತಾರೆ. ಅಥವಾ ಗಂಡ ಯಾವ ರೀತಿ ಪರಿಸ್ಥಿತೀಲಿರ್ತಾರೆ, ಈ ರೀತಿ ಹೇಳಿರ್ಬೋದು, ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿ ಒಂದು ರೀತಿ ಅದು ಏನಿರುತ್ತೆ, ಆಗ ಆ ಸಂದರ್ಭದಲ್ಲಿ ಏನು ನಮಗೆ ಸಿಚುವೇಶನ್ ಇರುತ್ತೆ, ಅವರು ನಮ್ಮ ಸಂಸಾರದನ್ನು ಸಾಲ್ವ್ ಮಾಡೋಕ್ಕೆ ಸಹ ನೋಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಫ್ರೆಂಡ್ಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ಅಥವಾ ನಿಮ್ಮ ಸರಿ ಸಮಾನ ಆದಂಥವ್ರನ್ನ ಫ್ರೆಂಡ್ ಮಾಡ್ಕೊತೀರಾ ಅಂತಂದರೆ, ನಿಮ್ಮ ಮನೆಯ ಪರಿಸ್ಥಿತಿನ, ಅವರ ಮನೆಯ ಪರಿಸ್ಥಿತಿನ, ನಿಮ್ಮ ಯಜಮಾನ್ರ ಕೆಲಸ ಏನಿರುತ್ತೆ, ಅವ್ರ ಯಜಮಾನ್ರ ಕೆಲಸ ಏನಿರುತ್ತೆ, ನೀವು ಕೆಲ್ಸಕ್ಕೆ ಹೋಗ್ತೀರಾ ಅಂದರೆ ಹೌಸ್ ವೈಫ್ ಆಗಿದ್ದೀರಾ, ಅವರು ಕೆಲ್ಸಕ್ಕೆ ಹೋಗ್ತಾರಾ, ಅವರು ಮನೇಲಿ ಹೌಸ್ ವೈಫ್ ಆಗಿದ್ದಾರಾ, ಇದನ್ನು ನೋಡ್ಕೊಳ್ಳಿ ಮೊದಲು. ಮನೆ ಸಂಪಾದನೆ ಹೇಗಿರುತ್ತೆ, ಅವ್ರ ಮನೆ ಸಂಪಾದನೆ ಹೇಗಿರುತ್ತೆ, ಇದನ್ನು ನೋಡಿಕೊಂಡು ನೀವು ಜೀವನ ನಡೆಸಬೇಕಾಗುತ್ತೆ. ಅವರೇನೋ ಅಟ್ಟ ಅಂತ ಹತ್ತುತ್ತಾರೆ ಅಂತ ಹೇಳಿದ್ರೆ ನೀವು ಬೆಟ್ಟ ಹತ್ತಕ್ಕೆ ಹೋಗಬೇಡಿ, ಜೀವನ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ.
ತುಂಬ ಜನ ಮಾಡೋ ತಪ್ಪೆಲ್ಲ ಹೀಗೇನೆ. ನಾಲ್ಕು ಜನರ ಸರಿಸಮಾನವಾಗಿ ನಾವು ಬೆಳಿಬೇಕು, ನಾವು ಚೆನ್ನಾಗಿರಬೇಕು, ಮಕ್ಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಗಂಡ ಹೆಚ್ಚೆಚ್ಚು ಸಂಪಾದನೆ ಮಾಡಬೇಕು. ಆಸೆ ಪಡೋದ್ರಲ್ಲಿ ತಪ್ಪೇನಿಲ್ಲ. ಆದರೆ ಅದಕ್ಕೆ ಅಂತ ಒಂದು ಟೈಮ್ ಇರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕಾಗುತ್ತೆ. ಆತುರಪಟ್ಟು ಯಾವುದೇ ರೀತಿಯ ಎಡವಟ್ಟುಗಳನ್ನು ಮಾಡ್ಕೊಬಾರ್ದು. ಯಾವಾಗಲೂ ಅಷ್ಟೇ ಅಲ್ವಾ, ನಾವು ಒಂದೊಂದೇ ಮೆಟ್ಲನ್ನು ಹತ್ತಿದ್ರೆ ಮಾತ್ರನೇ ಪೂರ್ತಿ ಮೆಟ್ಲತ್ತಿ ಮೇಲೋಗಿ ನಿಂತ್ಕೊಳ್ಳೋಕೆ ಸಾಧ್ಯ. ಒಂದೇ ಸತಿಗೆ ನಾವು ಮೇಲ್ಗಡೆ ಹೋಗಿ ನಿಂತ್ಕೊಳ್ಳೋಕ್ಕಾಗಲ್ಲ. ಹಾಗೆ ಜೀವನನೂ ಅದೇ ಥರನೇ, ನಾವು ಒಂದೇ ಸತಿ ಮೊದಲನೇ ಮೆಟ್ಲಿಂದ ಮೇಲ್ಗಡೆ ಮೆಟ್ಲಿಗೆ ಹೋಗೋಕ್ಕಾಗಲ್ಲ. ಒಂದೊಂದೇ ಮೆಟ್ಲು ಹತ್ಕೊಂಡು ಹೋದ್ರೇ ನಮ್ಮ ಜೀವನ ಸರಿಸಮಾನವಾಗಿ ತೂಗೋದು. ಇಲ್ಲಿ ಬರುವಂತಹ ಸುಖ ದುಃಖಗಳನ್ನೆಲ್ಲ ನಾವು ನೀಗಿಸ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ. ಇದೇ ಜೀವನ. ಹಿಂದಿನ ಕಾಲದಲ್ಲಿ ಹೇಗಿತ್ತು ಅಂದರೆ, ಗಂಡ ಹೊರಗಡೆ ದುಡ್ಕೊಂಡು ಬಂದು ಮನೆಗೆ ತಂದಾಕ್ತಾಯಿದ್ರು. ಮಕ್ಕಳನ್ನ ಮನೆಯನ್ನು ನೋಡಿಕೊಂಡು ಅವಶ್ಯಕತೆಗಳನ್ನು ಪೂರೈಸ್ಕೊಂಡು ಹೆಂಗಸರು ಮನೇಲಿ ಇರ್ತಾಯಿದ್ರು. ಎಲ್ಲ ಆವಾಗ ನೆಮ್ಮದಿಯಾಗಿ ಆರೋಗ್ಯವಾಗಿ ಜೀವನ ಸಾಗಿಸ್ತಾಯಿದ್ರು. ಆಗ ಮನೆ ತುಂಬ ಜನ ಇರ್ತಾಯಿದ್ರು. ಅವರು ಬೇರೆ ರೀತಿ ಯೋಚನೆ ಮಾಡೋಕ್ಕೆ ಸಹ ಸಾಧ್ಯವಾಗ್ತಿರಲಿಲ್ಲ. ಅಷ್ಟು ಜನರಿಗೂ ಸಹ ಅವ್ರು ಅಡುಗೆ ಮಾಡಿಕೊಂಡು, ಅವ್ರು ಒಳ್ಳೆಯದು ಕೆಟ್ಟದನ್ನ ನೋಡಿಕೊಂಡು, ಅಷ್ಟು ಜನದ ಮನೆ ಕೆಲಸ ಮಾಡಿಕೊಂಡು ಸಮಯ ಕಳೆದೋಗ್ತಾಯಿತ್ತು. ಒಬ್ರಿಗೊಬ್ರು ಪ್ರೀತಿ ವಿಶ್ವಾಸದಿಂದ ಇರ್ತಿದ್ರು. ಮತ್ತು ಮನೆ ತುಂಬ ಮಕ್ಕಳಿರೋವು, ಮನೆ ತುಂಬ ಮಕ್ಕಳನ್ನ ಇರ್ತಾಯಿದ್ರು. ಈಗಿನ ಕಾಲದಲ್ಲಿ ಇಂಡಿವಿಜುವಲ್ ಎಲ್ಲ ಸಪ್ರೇಟಾಗಿರ್ತಾರೆ. ನಮಗೆ ಪ್ರೈವಸಿ ಬೇಕು ಅಂತ ಹೇಳ್ತಾರೆ. ಆದರೂ ಕೂಡ ಮಕ್ಕಳಾಗೋದೇ ಕಷ್ಟ. ಮಕ್ಕಳಾಗೋಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಈ ಥರ ಇವಾಗಿನ ಸಿಚುವೇಶನ್ ಇರುತ್ತೆ. ಆಗಲೂ ಕೂಡ ಗಂಡ ತಪ್ಪು ಮಾಡ್ತಾಯಿದ್ರು, ಕುಡಿತಾಯಿದ್ರು, ಜೂಜಾಡ್ತಾಯಿದ್ರು, ಕೆಟ್ಟ ಸಹವಾಸಗಳನ್ನು ಮಾಡ್ತಾಯಿದ್ರು. ಯಾವುದೇ ವಿಚಾರನ ಆಗಲಿ ಮನೆ ತನಕ ಬರ್ದಿದ್ದಂಗೆ ನೋಡ್ಕೊತಿದ್ರು. ಹೆಂಡತಿ ಹೇಗಿರ್ತಿದ್ರು ಅಂತಂದರೆ, ಕಂಡು ಕಾಣದಾಗೆ ಹಿಂದಿನ ಕಾಲದಲ್ಲಿ ಇರ್ತಾಯಿದ್ರು. ಹೊರಗಡೆ ಗಂಡಸ್ರ ಸಮಾಚಾರ ನಮ್ಗೆ ಯಾಕೆ ಬೇಕು ಅಂತ ಇರ್ತಾಯಿದ್ರು. ಅವರು ಕಂಡು ಕಾಣದಾಗೆ ಇರ್ತಾಯಿದ್ರು. ಒಂದು ವಿಚಾರದಲ್ಲಿ ನಾವು ಹಾಗೆ ಇರಬೇಕಾಗುತ್ತೆ. ಕೇಳಿದ್ರು ಕೇಳ್ದಿರೋ ಹಾಗೆ, ನೋಡಿದ್ರು ನೋಡ್ದಿರೋ ಹಾಗೆ. ಒಂದು ವಿಚಾರ ಎಲ್ಲ ಅತಿರೇಕವಾದಾಗ ಕೇಳಬೇಕು, ಬಿಡಬೇಕು ಅಂತ ಏನಿಲ್ಲ. ಒಂದು ವಿಚಾರ ಸಣ್ಣ ಪುಟ್ಟ ತಪ್ಪು ಯಾರು ಮಾಡಲ್ಲ ರೀ? ಹೆಂಗಸ್ರು ಸಹ ಮಾಡ್ತಾರೆ, ಗಂಡಸ್ರು ಸಹ ಮಾಡ್ತಾರೆ. ಅದರಲ್ಲಿ ಹೆಣ್ಮಕ್ಳು ಮಾತ್ರ ತುಂಬ ಒಳ್ಳೆಯವರು ಅಂತ ತುಂಬ ಒಳ್ಳೆಯವರಾಗಿರ್ತಾರೆ ಅಂತ ನಾನೇನು ಹೇಳೋದಿಲ್ಲ. ನಿಮ್ಮ ನಿಮ್ಮ ಮನಸ್ಸಾಕ್ಷಿಗೆ ಸಹ ಗೊತ್ತಿರುತ್ತೆ ಯಾರೆಲ್ಲ ತಪ್ಪು ಮಾಡ್ತಾರೆ ಅಂತ ಅಂತ ಹೇಳಿ ಗಂಡ ಎಲ್ಲ ರೀತಿಯ ಅನುಕೂಲ ಮಾಡಿಕೊಟ್ರು, ತುಂಬ ಪ್ರೀತಿಯಿಂದನೂ ನೋಡಿಕೊಂಡ್ರು, ಕೆಲಸದ ಮೇಲೆ ಅವರು ಬೇರೆ ಊರಿಗೆ ಹೋದ್ರೂ ಎಷ್ಟೋ ಜನ ಹೆಣ್ಮಕ್ಳು ಮಾಡೋದೇ ಇಲ್ವಾ? ಯೋಚನೆ ಮಾಡಿ. ಮನೇಲಿ ಗಂಡನಿಗೂ ಸಹ ಗೊತ್ತಿಲ್ದಂಗೆ, ಗಂಡನಿಗೂ ಗೊತ್ತಿಲ್ದಂಗೆ ದುಡ್ಡಿನ ವ್ಯವಹಾರ ಮಾಡೋದು, ಬೇರೆಯವ್ರಿಗೆ ಸಾಲ ಇಸ್ಕೊಟ್ಟು ಸಿಗಾಕೊಳ್ಳೋದು, ಈ ಥರದ್ದೆಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಇಲ್ಲಿ ಏನೇನೋ ಗೊಂದಲ ಮಾಡ್ಕೊಂಬಿಟ್ಟಿರ್ತಾರೆ. ಎಲ್ಲ ಟೆನ್ಷನ್ ಇರುವಾಗ ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆಯಾಗಿರೋದು, ಪ್ರೀತಿ ವಿಶ್ವಾಸವಾಗಿರಬೇಕು ಅನ್ನೋದು ಹೇಗಿರುತ್ತೆ? ಯಾವ ಗಂಡ ಹೆಂಡತಿಯನ್ನು ಕೈ ಬಿಡ್ತಾನೆ ಹೇಳಿ? ಅವನಿಗೆ ಲಕ್ಷ್ಮೀನೂ ಸಹ ಕೈ ಹಿಡಿಯೋದಿಲ್ಲ. ಹೆಂಡತಿಯನ್ನು ಯಾರು ಕೈ ಬಿಟ್ಟು ಹೋಗ್ತಾರೆ ಅವನಿಗೆ ಸಹ ಲಕ್ಷ್ಮೀ ದೇವಿನೂ ಸಹ ಅವನಿಗೆ ಕೈ ಹಿಡಿಯೋದಿಲ್ಲ. ಹೆಂಡತಿನ ಯಾರು ತುಂಬ ಪ್ರೀತಿಯಿಂದ ನೋಡ್ಕೊತಾರೆ, ಹೆಂಡತಿ ಮನಸ್ಸನ್ನು ಅರ್ಥ ಮಾಡಿಕೊಂಡು ನೋಡ್ಕೊಳ್ಳೋನು ಲಕ್ಷ್ಮೀ ದೇವಿ ಯಾವತ್ತೂ ಅವನ ಕೈ ಬಿಡಲ್ಲ. ಹೆಂಡ್ತಿನ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ಳೋನು. ಮೊದಲು ನಮ್ಮ ನಮ್ಮ ಜವಾಬ್ದಾರಿಗಳನ್ನು ನಾವು ತಿಳ್ಕೊಬೇಕಾಗುತ್ತೆ. ಒಬ್ರನ್ನ ಒಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಬಾಳ್ವೆ ಮಾಡಬೇಕಾಗುತ್ತೆ. ಸಣ್ಣ ಪುಟ್ಟ ತಪ್ಪುಗಳನ್ನು ನಾವು ಮಾಡೇ ಮಾಡ್ತೀವಿ. ಅದನ್ನು ಅರ್ಥ ಮಾಡ್ಕೊಂಡು ಬಾಳ್ವೆ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಪ್ರತಿಯೊಂದು ತಪ್ಪಿಗೂ ಸಹ ಕ್ಷಮೆ ಇದ್ದೇ ಇರುತ್ತೆ. ಕ್ಷಮಿಸ್ಕೊಂಡು ಜೀವನನ ಮುಂದುವರ್ಸ್ಕೊಂಡು ಹೋಗಬೇಕಾಗುತ್ತೆ. ಈ ರೀತಿ ಮನೋಭಾವ ಬೆಳೆಸ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ವ್ರತಗಳನ್ನು ಮಾಡಿದ್ರೂ ಕತೆ ಇರೋದಿಲ್ಲ ಕಣ್ರಿ. ಸ್ವಲ್ಪ ಹೊತ್ತು ಯೋಚನೆ ಮಾಡಿ ನೋಡಿ, ಮಾತು ಸರಿನಾ ತಪ್ಪಾ ಅಂತ. ನಾನು ಹೇಳಿದ್ದೇ ಸರಿ, ನಂದೇ ಸರಿ, ನಾನು ಹೇಳಿದ್ದೇ ನಡಿಬೇಕು, ನಾನು ಹೇಳಿದ್ದೇ ಸರಿ ಅನ್ನೋರು ಹೇಳ್ದಾಗೆ ಕೇಳಬೇಕು. ತುಂಬ ಕಂಟ್ರೋಲಾಗಿ ಮಾಡೋರು ಯಾವುದೇ ಆಗಲಿ ಕಂಟ್ರೋಲ್ ಮಾಡೋಕ್ಕೆ ಹೋಗಬಾರ್ದು. ಸ್ವಭಾವ ಏನಾದ್ರು ನಿಮ್ಮಲ್ಲಿದ್ದರೆ ಮೊದಲು ಅದನ್ನು ಬದಲಾಯಿಸ್ಕೊಳ್ಳಿ. ಬನ್ನಿ, ಇವಾಗ ಮಾಘ ಮಾಸದಲ್ಲಿ ವ್ರತದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಆಗಲೇ ಹೇಳಿದೆ 29ನೇ ತಾರೀಕು ಅಮಾವಾಸ್ಯೆ ಇದೆ ಅಂತ. ಅಮಾವಾಸ್ಯೆ ಆದಮೇಲಿಂದ ಮಾಘ ಮಾಸ ಆರಂಭವಾಗುತ್ತೆ. ಮಾಸದ ವ್ರತನೂ ಸಹ ನೀವು ಮಾಡ್ಬೋದು. ಯಾವುದೇ ಭಾನುವಾರ, ಮಂಗಳವಾರ ಈ ವ್ರತನ ನೀವು ಶುರು ಮಾಡ್ಬೋದು. ಅಥವಾ ರಥಸಪ್ತಮಿ ದಿನದಿಂದ ಸಹ ನೀವು ಶುರು ಮಾಡ್ಬೋದು. ರಥಸಪ್ತಮಿ ಯಾವತ್ತು, ಯಾವ ದಿನ ಇರುತ್ತೆ ಅನ್ನೋದನ್ನು ಖಂಡಿತ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೇಗೆ ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದೇಳಬೇಕು, ತಲೆಗೆ ಸ್ನಾನ ಮಾಡಬೇಕು. 12 ದಿನವೂ ಕೂಡ ತಲೆಗೆ ಸ್ನಾನ ಮಾಡಬೇಕಾಗುತ್ತೆ. ಹಾಗೆಯೇ ಬಿಳಿ ಎಕ್ಕದ ಗಿಡಕ್ಕೆ ಪೂಜೆ ಮಾಡಬೇಕು 12 ದಿನ. 12 ದಿನವೂ ಕೂಡ ಹೀಗೆ ಮಾಡಬೇಕು. ಅರಿಶಿಣ, ಕುಂಕುಮ, ಒಂದು ತಾಮ್ರದ ಚೊಂಬಲ್ಲಿ ನೀರು, ಊದ್ಬತ್ತಿ, ಕರ್ಪೂರ ಇಷ್ಟೂ ಕೂಡ ತಗೊಂಡೋಗಬೇಕು. ಹಾಗೆ ಒಂದು ಸ್ವಲ್ಪ ಹೂಗಳು, ಕೆಂಪು ಕಲ್ಸಕ್ಕರೆ ಮತ್ತು ಜೇನುತುಪ್ಪ. ಇದು ಜೇನುತುಪ್ಪದ ಬಾಟ್ಲನ್ನು ತೆಗೆದಿಟ್ಕೊಳ್ಳಿ ಗದ್ದಿಗೆ ಅಂಗಡಿಯಿಂದ.
ಅಥವಾ ಮೆಡಿಕಲ್ ಸ್ಟೋರಿಂದ ತೆಗೆದಿಟ್ಕೊಳ್ಳಿ. ಕಲ್ಲು ಸಕ್ಕರೆನ ಅದನ್ನು ಕುಟ್ಕೊಂಡು ಪುಡಿ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ತೆಗೆದಿಟ್ಕೊಳ್ಳಿ. ಈ 12 ದಿನವೂ ಸಹ ಪೂಜೆಗೆ ಬೇಕಾಗುತ್ತೆ. ಎಕ್ಕದ ಗಿಡದ ಹತ್ರ ಹೋಗಬೇಕು ಬೆಳಗ್ಗೆನೇ, ಸೂರ್ಯ ಹುಟ್ಟೋಕ್ಕಿಂತ ಮೊದಲು ಅಥವಾ ಸೂರ್ಯ ಉದಯ ಆಗೋ ಸಮಯದಲ್ಲಿ, ಸುಮಾರು 6 ಗಂಟೆಯಿಂದ 7 ಗಂಟೆ ಒಳಗಾಗಿ ಪೂಜೆನ ನೀವು ಮಾಡ್ಕೊಬೇಕಾಗುತ್ತೆ. ತುಂಬ ಒಳ್ಳೆಯ ಫಲವನ್ನು ಕೊಡುತ್ತೆ. ಎಕ್ಕದ ಗಿಡಕ್ಕೆ ಸಹ ನೀವು ಪೂಜೆ ಮಾಡಬೇಕು. ಈ ಎಕ್ಕದ ಗಿಡಕ್ಕೆ ಬೆಳಗ್ಗೆನೇ ಮಾಡಬೇಕು. ಮಾಘ ಮಾಸದಲ್ಲಿ ಮಾಡೋದ್ರಿಂದ ತುಂಬ ಒಳ್ಳೆಯ ಫಲ ತಂದುಕೊಡುತ್ತೆ. ಹಾಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ, ಮಡಿ ಬಟ್ಟೆಗಳನ್ನು ಉಟ್ಕೊಂಡು, ಪೂಜಾ ಸಾಮಗ್ರಿಗಳನ್ನು ಸಿದ್ಧ ಮಾಡಿಟ್ಕೊಂಡು ಈ ಎಕ್ಕದ ಗಿಡದ ಹತ್ರ ಹೋಗಿ ಮೊದಲು ತಾಮ್ರದ ಚೊಂಬಲ್ಲಿರೋಂಥ ನೀರನ್ನು ಗಿಡಕ್ಕೆ ಹಾಕಬೇಕಾಗುತ್ತೆ. ಗಿಡದ ಬುಡಕ್ಕೆ ಹಾಕಿ ತಾಮ್ರದ ಚೊಂಬಲ್ಲಿರೋ ನೀರನ್ನು ಸ್ವಲ್ಪ ಅರಿಶಿಣ ಕುಂಕುಮ ಹಚ್ಚಿ ಹೂಗಳನ್ನು ಇಟ್ಟು ತುಪ್ಪದ ಬತ್ತಿಗಳನ್ನು ಕೊಂಡೋಗಬೇಕು. ಒಂದು ಮಣ್ಣಿನ ದೀಪ, ಅದ್ರ ಮೇಲೆ 2 ತುಪ್ಪದ ಬತ್ತಿ ಅದ್ರ ಮೇಲೆ ಇಟ್ಟು ದೀಪನ ಹಚ್ಚಬೇಕಾಗುತ್ತೆ. ಬುಡಕ್ಕೆ ಸ್ವಲ್ಪ ಜೇನುತುಪ್ಪ ಮತ್ತು ಕಲ್ಸಕ್ಕರೆ. ಕಲ್ಸಕ್ಕರೆ ಅಂದರೆ ಕೆಂಪಗಿರಬೇಕು, ಕೆಂಪು ಕಲ್ಸಕ್ಕರೆ ತಗೊಳ್ಳಿ. ಒಂದು ಗಣಪತಿ ಮಂತ್ರವನ್ನು ಹೇಳ್ಕೊಳ್ಳಿ. ಆಮೇಲೆ ಸೂರ್ಯನ ದ್ವಾದಶ ಸ್ತೋತ್ರವನ್ನು ಹೇಳ್ಕೊಬೇಕಾಗುತ್ತೆ. 12 ಪ್ರದಕ್ಷಿಣೆ ಹಾಕ್ತಾ ಸೂರ್ಯನ ಮಂತ್ರವನ್ನು ಹೇಳ್ಕೊಬೇಕಾಗುತ್ತೆ. ಓಂ ನಮೋ ಸೂರ್ಯದೇವಾಯ ನಮಃ ಅಂತ 12 ಸಲ ಹೇಳ್ಬೇಕಾಗುತ್ತೆ. 12 ದಿನ 12 ಪ್ರದಕ್ಷಿಣೆ, 12 ಸಲ ಸೂರ್ಯನ ಮಂತ್ರವನ್ನು ಸ್ತೋತ್ರವನ್ನು ಹೇಳ್ಕೊಂಡು ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ವ್ರತ ಮಾಡೋರು ಮಾಡ್ತಾಯಿದ್ದೀನಿ ಅಂತ ಹೇಳಿ ಇಲ್ಲಿ ಹೆಣ್ಮಕ್ಳು ಮನೇಲಿ ಸಮಾಧಾನವಾಗಿರಬೇಕಾಗುತ್ತೆ. ಸಾಕಷ್ಟು ಸಮಯ ಇದೆ, ಹಾಗಾಗಿ ಎಲ್ಲ ರೀತಿಯೂ ಸಿದ್ಧತೆ ಮಾಡ್ಕೊಳ್ಳಿ. ಒಂದು ವ್ರತಕ್ಕೆ ಸಂಬಂಧಪಟ್ಟ ಹೆಚ್ಚಿನ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಮತ್ತೆ ಸಿಗ್ತೀನಿ.